ಕರ್ಕೊಂಡು ಹೋಗ್ಲಿ, ಯಾರು ಬೇಡ ಅಂದಿದ್ದಾರೆ? ಈಗ ಯಾವಾಗ್ಲೂ ತಾವೇ ಈಗ Bjp ಅವರೇ ಹೇಳ್ತಾ ಇರ್ತಾರಲ್ಲ, ನಾವು ಇದನ್ನ ಪೊಲಿಟಿಸೈಸ್ ಮಾಡ್ತಾ ಇಲ್ಲ, ಪೊಲಿಟಿಸೈಸ್ ಮಾಡ್ತಾ ಇಲ್ಲ ಅಂತ. ಕರ್ಕೊಂಡು ಹೋಗ್ತಾ ಇರೋ ಉದ್ದೇಶ ಏನು? ಕರ್ಕೊಂಡು ಹೋಗ್ಲಿ, ಅದಕ್ಕೇನಿದೆ? ತೀರ್ಥಯಾತ್ರೆ ತಾನೆ, ಹೋಗಿ ಬರ್ಲಿ, ಒಳ್ಳೇದ್ ಮಾಡ್ಲಿ. ಯಾರು ಹೋಗ್ತಾರೆ ಅವರಿಗೂ ಸ್ವಲ್ಪ ಪ್ರಬುದ್ಧತೆ ಬಂದು BJPಯವರ ನಿಜವಾದ ಬಣ್ಣ ಬಯಲಾಗ್ಲಿ. ಸರ್ಕಾರ ವತಿನಲ್ಲಿ ಅಂಥದ್ದು ಯಾವುದೋ ಆಲೋಚನೆ ಇಲ್ಲ. ಆಸ್ ಅ ಗವರ್ಮೆಂಟ್ ನೋಡಿ, ನಾವು ಆಗಲೇ ಸಾಕಷ್ಟು ಸಬ್ಸಿಡೀಸು ಅದು ಎಲ್ಲ ಕೊಡ್ತಾ ಇದ್ದೀವಿ. ಅದು ಬಹುಶಃ ಮುಜರಾಯಿ ಇಲಾಖೆಯ ಮಂತ್ರಿಗಳಿಗೆ ಕೇಳಿದ್ರೆ ಅವ್ರು ಹೇಳ್ಬೋದು. ಸದ್ಯಕ್ಕೆ ನನಗೆ ಗೊತ್ತಿರೋ ಮಟ್ಟಿನಲ್ಲಿ ಅಂಥದ್ದು ಯಾವುದೂ ಚರ್ಚೆ ನಡೆದಿಲ್ಲ ಸರ್. ನಾವು ರಾಮ್ ರಾಜ್ಯ ಕೊಡ್ಬೇಕಂತ ಇದೀವಲ್ಲ.
ಸರ್, ಸಿಎಂ ಎಜುಕೇಶನ್ ಮಿನಿಸ್ಟರ್ ಒಂದು ಪತ್ರ ಬರೆದಿದ್ದಾರೆ. ಅಂದ್ರೆ ಈಗ Ayodhya Rammandir ಉದ್ಘಾಟನೆ ಆದ ಬಳಿಕ ಒಂದಷ್ಟು ಚರ್ಚೆಗಳೆಲ್ಲ ಆದ ನಂತರ 21ನೇ ಶತಮಾನದ ಆತಂಕಗಳು ಮತ್ತು ಗಾಂಧೀಜಿಯವರ ವಿಚಾರದ ಬಗ್ಗೆ ಒಂದು ಪ್ರಬಂಧ, ಎಲ್ಲ ಶಾಲಾ ಕಾಲೇಜುಗಳು ಪ್ರಬಂಧ ಇರಬೇಕು ಅಂತ. ನಿಮ್ಗೆ
ಇಲ್ಲ, ಸಮಸ್ಯೆ ಏನಿದೆ ಅದರಲ್ಲಿ? ಈಗ ಕಾಲ ಕಾಲಕ್ಕೂ ಕೂಡ ಸಂವಿಧಾನವನ್ನ ತಿದ್ದುಪಡಿ ಮಾಡ್ಕೊಂಡು ಬಂದಿದೀವಲ್ಲ. ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಲೋಕಾರ್ಪಣೆ ಮಾಡಬೇಕಾದ್ರೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ನಲ್ಲೇ ಹೇಳಿರೋದು, ಈ ಸಂವಿಧಾನ ಇವಾಗಿನ ಕಾಲಕ್ಕೆ ಸೂಕ್ತ ಇದೆ, ಎಲ್ಲ ರೆಮಿಡಿ ಕೂಡ ಇದೆ ಅಂತ ಹೇಳಿದ್ದಾರೆ. ಇದನ್ನ ಕಾಲಕ್ಕೆ ತಕ್ಕಂಗೆ ಬದಲಾವಣೆ ಮಾಡಬೇಕಾದ್ರೆ ಪಾರ್ಲಿಮೆಂಟಿಗೆ ಬಂದು ತಂದು ಅದೇನೇನು ಸಾಧಕ ಬಾಧಕಗಳನ್ನ ಚರ್ಚೆ ಮಾಡ್ಕೊಂಡು ಮಾಡ್ಬೋದು ಅಂತ. ಅದಕ್ಕೆ ನಮ್ಮ ಸಂವಿಧಾನಕ್ಕೆ ಲಿವಿಂಗ್ ಡಾಕ್ಯುಮೆಂಟ್ ಅಂತ ಹೇಳ್ತಾರೆ. ಸೊ ಕ್ವೈಟ್ ನ್ಯಾಚುರಲಿ 75 ವರ್ಷ ಆದರೂ ಕೂಡ ಸಂವಿಧಾನದ ಆಶಯಗಳನ್ನ ನಾವು ಈಡೇರಿಸಿದೀವಾ, ಅದು ಆಗಿದೆಯಾ ಇಲ್ವಾ, ಅದನ್ನ ಚರ್ಚೆ ಮಾಡೋಕೆ ಅಥವಾ ಅದ್ರ ಮೇಲೆ ಪ್ರಬಂಧ ಬರಿಬೇಕು ಅಂತ ಶಿಫಾರಸ್ ಮಾಡಿದ್ರೆ ಅದ್ರಲ್ಲಿ ತಪ್ಪೇನಿದೆ? There is nothing wrong. ಈಗಲೂ ಕೂಡ ಆಗಿದೆಯಾ ಆಶೆಗಳು? ಈಗ ಎಲ್ಲ BJP ಎಷ್ಟೆಲ್ಲ ಮಾತಾಡ್ತಾ ಇರ್ತಾರಲ್ಲ, ಈಗ ಎಲ್ಲರದು ಬಿಟ್ಬಿಡಿ, ಇಲ್ಲಿ ಕರ್ನಾಟಕದಲ್ಲಿ ಎ ನಾರಾಯಣ ಸ್ವಾಮಿ ಅವರು ಗೊಲ್ರಟ್ಟಿಗೆ ಹೋಗ್ಬೇಕಾದ್ರೆ ಅಲೋ ಮಾಡಿದ್ರ ಅವರಿಗೆ? ಕೇಂದ್ರ ಸಚಿವರು ಸರ್. ಕೋವಿಂದ್ ಅವರು ಮಾಜಿ ರಾಷ್ಟ್ರಪತಿಗಳು ಒರಿಸ್ಸಾನಲ್ಲಿ ದೇವಸ್ಥಾನಕ್ಕೆ ಹೋದಾಗ ಅದಾದ್ಮೇಲೆ ಇಲ್ಲ ನೀರ್ ಹಾಕಿ ತೊಳೆದಿಲ್ವಾ? ಸೊ ಈ ಆಶಯಗಳೆಲ್ಲ ಇದು ಪೂರೈಸಿದೇವಾ ಇಲ್ಲ, ಸಮಾನತೆ ಬಂದಿದೆಯಾ ಇಲ್ಲ, ಸ್ವಾಭಿಮಾನದ ಬದುಕು ಕೊಟ್ಟಿದೆಯಾ ಇಲ್ಲ, ಸಂವಿಧಾನದಿಂದ ಆಗಿದೆಯಾ ಇಲ್ಲ, ಸರ್ಕಾರಗಳಿಂದ ಸಂವಿಧಾನದಿಂದ, ಅದು ಚರ್ಚೆ ಮಾಡಲಿಕ್ಕೆ ಪ್ರಬಂಧ ಬರಿಬೋದು, ನೀವು ಏನು ನೀವು ಡಿಬೇಟ್ ಮಾಡ್ಬೋದು, ನೋ ಪ್ರಾಬ್ಲಮ್. ಡೆಮಾಕ್ರಸಿ ನಾವು ಚರ್ಚೆ ಮಾಡಿಲ್ಲ ಅಂದ್ರೆ ಇನ್ಯಾರು ಚರ್ಚೆ ಮಾಡ್ತಾರೆ?
ಸರ್, ಈಗ Ayodhya.